ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEEth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ದೀಪದಲ್ಲಿ ಇದನ್ನ ಯಾರಿಗೂ ತಿಳಿಯದಂತೆ ಹಾಕಿ. ಕೇವಲ 24 ಗಂಟೆಯೊಳಗೆ ಕಷ್ಟಕ್ಕೆ ಪರಿಹಾರದ ದಾರಿ ಸಿಗುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಮಗೆ ಗೊತ್ತಿಲ್ಲದ ಹಾಗೆ ಅನೇಕ ರೀತಿಯ ಬದಲಾವಣೆಗಳು ನಮ್ಮ ಜೀವನದಲ್ಲಿ ಪ್ರತಿದಿನ ಆಗ್ತಾನೆ ಇರುತ್ತವೆ. ನಾವು ಎಲ್ಲಾ ರೀತಿಯಿಂದಲೂ ಚೆನ್ನಾಗೇ ಇದ್ದೀವಿ ಅಂತಾನೆ ಅನ್ಕೊಳ್ತಾ ಇರ್ತೀವಿ. ಆದ್ರೆ ಅದ್ಯಾವ ಸಮಯದಲ್ಲಿ ಏನಾಗುತ್ತೋ ಏನೋ, ನಾವು ಗೆಸ್ ಮಾಡೋಕ್ಕೂ ಆಗದೆ ಇರೋ ರೀತಿ ನಮ್ಮ ಜೀವನದಲ್ಲಿ ಕಷ್ಟಗಳು ನಮ್ಮ ಎದುರಿಗೆ ಬಂದು ನಿಂತು ಬಿಡುತ್ತವೆ. ಅವುಗಳನ್ನ ಎದುರಿಸೋದಾ ಅಥವಾ ಬಗೆಹರಿಸೋದಾ ಅನ್ನೋ ದಿಗಿಲಿಗೆ ಬೀಳ್ತೀವಿ. ಚಿಂತೆ ಬೇಡ ವೀಕ್ಷಕರೇ, ನಿಮಗೂ ಹೀಗೆ ಆಗ್ತಿದ್ರೆ ಈ ವಿಡಿಯೋದಲ್ಲಿ ಇದಕ್ಕೆ ಪರಿಹಾರನೂ ಹೇಳ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೂ ತುಂಬಾ ನೆಗೆಟಿವಿಟಿ ಫೀಲ್ ಆಗ್ತಾ ಇದೆಯಾ? ಮನೆಯಿಂದ ಹೊರಗಿದ್ದಾಗ ತುಂಬಾ ಖುಷಿಯಾಗಿ ಲವಲವಿಕೆಯಿಂದ ಇರ್ತೀರಾ. ಆದ್ರೆ ಮನೆಯೊಳಗ್ ಬಂದ ತಕ್ಷಣ ಅದೆಲ್ಲವೂ ಮಾಯವಾಗುತ್ತೆ, ಕಿರಿಕಿರಿ ಉಂಟಾಗುತ್ತೆ, ಚಿಕ್ಕ ಪುಟ್ಟ ವಿಷಯಗಳಿಗೂ ಕೋಪ ಬರುತ್ತೆ. ಒಂದ್ ವೇಳೆ ಅನಾರೋಗ್ಯವಿದ್ರೆ ಆ ರೋಗ ಎಂದಿಗೂ ಹೋಗೋದೇ ಇಲ್ವೇನೋ ಅಂತ ಅನ್ಸ್ಬಿಡತ್ತೆ. ನಿಮ್ಮ ಕೆಲಸಗಳು ಇನ್ನೇನು ಮುಗಿದು ಆ ಕೆಲಸದಲ್ಲಿ ಯಶಸ್ಸು ಸಿಗಬೇಕು ಅನ್ನೋ ಅಷ್ಟರಲ್ಲಿ ಕೆಲಸಗಳು ಕೆಟ್ಟು ಬಿಡುತ್ತವೆ. ಇದಕ್ಕೆ ಪರಿಹಾರ ನೋಡೋದಾದ್ರೆ ಅಮಾವಾಸ್ಯೆಯ ದಿನವೂ ಈ ರೆಮಿಡಿಯನ್ನ ಮಾಡ್ಕೊಳ್ಬಹುದು. ಅಮಾವಾಸ್ಯೆ ದೂರ ಇದೆ, ಕಾಯೋದಕ್ಕಾಗಲ್ಲ ಅನ್ನೋರು ಶನಿವಾರದಂದು ಕೂಡ ಈ ಕೆಲಸವನ್ನ ಮಾಡ್ಕೊಂಡ್ರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಗ ದೊರಕುತ್ತೆ. ಜೀವನದಲ್ಲಿ ತುಂಬಾನೇ ಸಮಸ್ಯೆಗಳಿವೆ ಅನ್ನೋರು ಕನಿಷ್ಠ 4 ಶನಿವಾರ ಮತ್ತು 1 ಅಮಾವಾಸ್ಯೆಯ ದಿನದಂದು ಈ ಕೆಲಸವನ್ನ ಮಾಡಬೇಕು. ಮಕ್ಕಳಿಗೆ ದೃಷ್ಟಿ ಬೀಳೋದು ಸಹಜ. ಮಕ್ಕಳು ಸಹಜವಾಗಿ ಎಲ್ರಿಂದಲೂ ಪ್ರೀತಿ ಪಡ್ಕೊಳ್ತಾರೆ. ಆ ಮಗುವಿನ ಬೆಳವಣಿಗೆ ಆಗಿರಬಹುದು, ಮಗು ನೋಡೋದಕ್ಕೆ ಚೆನ್ನಾಗಿರಬಹುದು, ಮಗು ಎಲ್ಲದರಲ್ಲೂ ಮುಂದೆ ಇದೆ, ಚುರುಕಿದೆ ಅಂತಂದ್ರೆ ಸಹಜವಾಗಿಯೇ ಇತರರು ದೃಷ್ಟಿಯನ್ನ ಬೀರ್ತಾರೆ. ಆದ್ರೆ ಆ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಈ ಕೆಲಸವನ್ನ ಮಾಡಬಹುದು. ನೀವು ಮಾಡಬೇಕಾಗಿರೋದು ಇಷ್ಟೇ.
ಒಂದು ಮಣ್ಣಿನ ದೀಪವನ್ನ ತಗೊಳ್ಬೇಕು. ಮಣ್ಣಿನ ದೀಪ ಇಲ್ಲವಾದ್ರೆ ಪರವಾಗಿಲ್ಲ, ಗೋಧಿ ಹಿಟ್ಟಿನಿಂದಲೂ ಕೂಡ ದೀಪವನ್ನ ತಯಾರು ಮಾಡ್ಕೊಳ್ಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಬೇರೆಯ ದೀಪವನ್ನ ತಗೊಳ್ಳೋ ಹಾಗಿಲ್ಲ. ಈಗ ಆ ದೀಪದೊಳಗೆ ನಿಮ್ಮ ಮನೆಯಲ್ಲಿರುವಂತಹ ದೀಪದ ಬತ್ತಿಯನ್ನ ಇಡಬೇಕು. ನಂತರದಲ್ಲಿ ದೀಪಕ್ಕೆ ಸಾಸಿವೆ ಎಣ್ಣೆಯನ್ನ ಹಾಕಬೇಕು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಸಾಸಿವೆ ಎಣ್ಣೆ ಇಲ್ಲ ಅಂತಂದ್ರೆ ಎಣ್ಣೆಯನ್ನ ಹಾಕ್ಬೋದು. ಆದ್ರೆ ಆ ಎಣ್ಣೆಯಲ್ಲಿ ಒಂದು 4 ಕಾಳು ಸಾಸಿವೆಯನ್ನ ಹಾಕೋದನ್ನ ಮರಿಬಾರದು. ಸಾಧ್ಯವಾದ್ರೆ ಸಂಜೆಯ ಸಮಯದಲ್ಲಿ ದೀಪವನ್ನ ಬೆಳಗಿದ್ರೆ ಉತ್ತಮ. ಸಂಜೆ ದೀಪವನ್ನ ಬೆಳಗೋದಕ್ಕೆ ಆಗೋದಿಲ್ಲ ಅಂತಂದ್ರೆ ನೀವು ಬೆಳಗಿನ ಸಮಯದಲ್ಲೂ ಕೂಡ ಇದನ್ನ ಬೆಳಗಬಹುದು. ರಾತ್ರಿ ಕೂಡ ಈ ದೀಪವನ್ನ ಬೆಳಗಿಸಬಹುದು. ಈ ದೀಪವನ್ನ ನೀವು ಇಲ್ಲೇ ಬೆಳಗಬೇಕು, ಇದೇ ದಿಕ್ಕಿನಲ್ಲಿ ಬೆಳಗಬೇಕು ಅನ್ನೋ ಯಾವುದೇ ಕಂಡೀಷನ್ಸ್ ಇಲ್ಲ. ಎಲ್ಲಿಯಾದ್ರೂ ಯಾವ ದಿಕ್ಕಿನಲ್ಲಿ ಕುಳಿತುಕೊಂಡಾದ್ರೂ ನೀವಿದನ್ನ ಬೆಳಗಬಹುದು. ದೀಪವನ್ನ ಬೆಳಗಿಸುವ ಸಂದರ್ಭದಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿರುವ ಎಲ್ಲಾ ರೀತಿಯಾದ ನೆಗೆಟಿವಿಟಿ ಹೋಗಿಸ್ಬೇಕು. ಮನೆಯಲ್ಲಾಗ್ತಿರುವಂತಹ ಅನೇಕ ರೀತಿಯ ಸಮಸ್ಯೆಗಳು, ಮನೆಯವರ ಮೇಲೆ ದೃಷ್ಟಿ ಬಿದ್ದಿದ್ರೆ, ಹಿಂದಿನ ಜನ್ಮದಲ್ಲಿ ನನ್ನಿಂದೇನಾದ್ರೂ ತಪ್ಪುಗಳಾಗಿದ್ರೆ ಅವೆಲ್ಲವೂ ಕೂಡ ಈ ಅಗ್ನಿಯಲ್ಲಿ ನಾಶವಾಗ್ಲಿ ಅಂತ ಬೇಡ್ಕೊಳ್ಬೇಕು. ಪ್ರಾರ್ಥನೆಯನ್ನ ನೀವು 30 ಸೆಕೆಂಡ್ಸ್ನಿಂದ 1 ನಿಮಿಷದವರೆಗೂ ಭಕ್ತಿಯಿಂದ ಮಾಡಬೇಕಾಗುತ್ತೆ. ದೀಪ ಬೆಳಗಿದ ನಂತರ ಮನೆಯಲ್ಲಿರುವ ತಟ್ಟೆಯನ್ನ ತಗೊಂಡು ಆ ತಟ್ಟೆಯನ್ನ ದೀಪದ ಮೇಲೆ 2 ಇಂಚು ಮೇಲೆ ಹಿಡಿಬೇಕು. ದೀಪದ ಉರಿ ಆ ತಟ್ಟೆಗೆ ತಾಕ್ಬೇಕು. ಆ ರೀತಿಯಾಗಿ ತಟ್ಟೆಯನ್ನ ಹಿಡ್ಕೊಳ್ಬೇಕು. ತಟ್ಟೆಯಲ್ಲಿ ಕಾಡಿಗೆ ಕಾಣಿಸುತ್ತೆ. ಅದನ್ನ ನೀವು ಒಂದ್ ಕಡೆ ತಗೊಂಡು ನಿಮ್ಮ ಮನೆಯ ಮುಖ್ಯದ್ವಾರದ ಎರಡೂ ಬದಿಗಳಲ್ಲಿಯೂ ಹಚ್ಚಬೇಕು. ಮನೆಯಲ್ಲಿ ಗಂಡ ಹೆಂಡತಿಯ ಮಧ್ಯೆ ಪದೇ ಪದೇ ಜಗಳಗಳು, ಮನಸ್ತಾಪ ಆಗ್ತಾ ಇದ್ರೆ ಮಲಗೋ ಮಂಚದ ಸುತ್ತ ಕೂಡ ಈ ಕಪ್ಪು ತಿಲಕವನ್ನ ಹಚ್ಚಬೇಕು. ಇದರಿಂದ ಮನೆಯಲ್ಲಿ ಅಶಾಂತಿ ತೊಲಗಿ ಶಾಂತಿ ನೆಲೆಸುತ್ತೆ. ನೀವು ಮಲಗೋ ಕೋಣೆಯ ಬಾಗಿಲಿಗೂ ಕೂಡ ಕಪ್ಪು ತಿಲಕವನ್ನ ಹಚ್ಚೋದ್ರಿಂದ ಗಂಡ ಹೆಂಡತಿಯರ ಮಧ್ಯೆ ಇರುವಂತಹ ಎಲ್ಲಾ ಮನಸ್ತಾಪಗಳು ದೂರವಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಣ ಎಷ್ಟು ಮುಖ್ಯ ಅಂತ ಎಲ್ರಿಗೂ ಗೊತ್ತು. ಎಲ್ರಿಗೂ ಹಣದ ಅವಶ್ಯಕತೆ ಇರುತ್ತೆ. ದುಡಿದ ದುಡ್ಡು ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ, ಮನೇಲಿ ಹಣದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ, ದುಡಿದ ದುಡ್ಡೆಲ್ಲ ನೀರಿನಂತೆ ಖರ್ಚಾಗ್ತಾ ಇದೆ ಅಂದ್ರೆ ಎಲ್ಲಿ ಹಣವನ್ನ ಇಡ್ತೀರೋ ಅಲ್ಲಿ ನಿಮ್ಮ ಮನೆಯಲ್ಲಿರುವ ತಿಜೋರಿಗೆ ಈ ಕಪ್ಪು ತಿಲಕವನ್ನ ಹಚ್ಚಬೇಕು. ಇದರಿಂದ ನಿಮ್ಮ ಹಣದ ಸಮಸ್ಯೆ ಕಡಿಮೆಯಾಗಿ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತೆ. ಮನುಷ್ಯರು ಅಂದ್ರೆ ಅವ್ರ ಮೇಲೆ ದೃಷ್ಟಿ ಬೀಳೋದು ಸಹಜ. ಒಂದು ವೇಳೆ ನಿಮ್ಮ ಮೇಲೆ ದೃಷ್ಟಿ ಬಿದ್ದಿದೆ ಅಂತ ನಿಮಗನಿಸಿದ್ರೆ ಅಥವಾ ನಿಮ್ಮ ಮೇಲೆ ದೃಷ್ಟಿ ಬೀಳಬಾರದು ಅಂತಾದ್ರೆ ನೀವು ತಕ್ಷಣ ಮಾಡಬೇಕಾಗಿರೋದು ಕಪ್ಪು ತಿಲಕವನ್ನ ನಿಮ್ಮ ಹಣೆಯ ಮೇಲೆ ಇಲ್ಲವೇ ಕಿವಿಯ ಕೆಳಗಡೆ ಹಚ್ಚೋದ್ರಿಂದ ದೃಷ್ಟಿಯಾಗೋದಿಲ್ಲ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಆ ಮಕ್ಕಳಿಗೂ ಕೂಡ ದೃಷ್ಟಿಯಾಗಬಾರದು ಅಂತಂದ್ರೆ ಮಕ್ಕಳ ಹಣೆಯ ಮೇಲೆ, ಕೆನ್ನೆಯ ಮೇಲೆ ಹಾಗೂ ಕಿವಿಯ ಕೆಳಗಡೆ ಕಪ್ಪು ತಿಲಕವನ್ನ ಇಟ್ಟರೆ ದೃಷ್ಟಿ ಬೀಳೋದ್ರಿಂದ ತಪ್ಪಿಸ್ಕೊಳ್ಬಹುದು.
ಈ ಕೆಲಸವನ್ನ ಪ್ರತಿ ಶನಿವಾರ ಮತ್ತು ಪ್ರತಿ ಅಮಾವಾಸ್ಯೆಯಂದು ಬಿಟ್ಟು ಬಿಡದೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳು ಹೇಳ ಹೆಸರಿಲ್ಲದೆ ಮಾಯವಾಗುತ್ತೆ. ಕಷ್ಟ ಮನುಷ್ಯನಿಗಲ್ಲದೆ ಮರಗ್ ಬರುತ್ತಾ ಅಂತ ಗಾದೆ ಮಾತಿದೆ. ಹಾಗಾಗಿ ಕಷ್ಟಗಳು ಮತ್ತು ಸಮಸ್ಯೆಗಳಿಂದ ನಾವು ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಕಷ್ಟಗಳು, ಆ ಸಮಸ್ಯೆಗಳು ನಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರಬಾರ್ದು, ಅವುಗಳಿಂದ ಪರಿಹಾರ ಸಿಗಬೇಕು ಅಂತಂದ್ರೆ ಈ ಕೆಲಸವನ್ನ ಮಾಡಬೇಕು. ಇನ್ನು ನೀವು ಮಣ್ಣಿನ ದೀಪವನ್ನ ಇಡದೆ ಗೋಧಿ ಹಿಟ್ಟಿನಿಂದ ತಯಾರಿಸಿದ ದೀಪವನ್ನ ಮಾಡಿದ್ದೇ ಆದ್ರೆ ದೀಪ ಶಾಂತವಾದ ನಂತರ ಆ ದೀಪವನ್ನ ಹಾಗೆ ಎಸಿಬಾರದು. ಮರುದಿನ ಆ ಗೋಧಿ ಹಿಟ್ಟಿನ ದೀಪಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಮರದ ಕೆಳಗಡೆ ಹಾಕಬೇಕು. ಮಣ್ಣಿನ ದೀಪವನ್ನ ಹಚ್ಚಿದ್ರೆ ಅದನ್ನ ಮತ್ತೆ ಉಪಯೋಗಿಸಬಹುದು. ಈ ಕೆಲಸವನ್ನ ಮಹಿಳೆಯರು ಋತುಚಕ್ರದ ಸಂದರ್ಭದಲ್ಲಿಯೂ ಕೂಡ ಮಾಡಬಹುದು. ಯಾಕೆಂದ್ರೆ ಇದು ಯಾವುದೇ ವಿಧವಾದ ಪೂಜೆಯಲ್ಲ. ಈ ಕೆಲಸವನ್ನ ನೀವು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಪರಿವರ್ತನೆಯಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ವೀಕ್ಷಕರೇ, ನೋಡಿದ್ರಲ್ವಾ? ದೀಪದಲ್ಲಿ ಇದನ್ನ ಯಾರಿಗೂ ತಿಳಿಯದಂತೆ ಹಾಕಿ. ಕೇವಲ 24 ಗಂಟೆಯೊಳಗೆ ಕಷ್ಟಕ್ಕೆ ಪರಿಹಾರದ ದಾರಿ ಸಿಗತ್ತೆ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೇ ಈ ವಿಡಿಯೋನ ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ವೆಂಕಟೇಶ್ವರ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.